ಸನ್ಮಿತ್ರ, ಕಲಬುರಗಿಯ ಆಶಾದೀಪ, ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರು, ಸನ್ಮಾನ್ಯ ಮಾಹಿತಿ ತಂತ್ರಜ್ಞಾನ ಜೈವಿಕ ತಂತ್ರಜ್ಞಾನ ಸಚಿವರು, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕಲಬುರಗಿಯ ಛಲವೆಂದರೆ ಹೀಗೆ, ಬಲವೆಂದರೆ ಮುಖೇನ.
Honorable B.R. Patil Sahab, Honorable Alam Barhu Patil Sahab, Dr. Guttedar G. Tippanappa Kamakuru Sahab, Ali Al Hussaini Sahab.
ಮಂತ್ರಿ ಸಹೋದ್ಯೋಗಿಗಳಂತ ರಾಮಲಿಂಗಾರೆಡ್ಡಿ ಅವರೇ,
ಪಕ್ಷಗಳು ಆ ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆಯನ್ನು ಕೊಟ್ಟರು. ಇದು ಬಹಳ ಅವಶ್ಯಕತೆ ಇದೆ.
Mallikarjun Kharge जी की सोच और बैनुल अक़वामी सतह की मशहूर कंपनियां हिस्सा ले रही हैं और 20,000
ಕೊಡ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಇವತ್ತು ಖಂಡಿತವಾಗಿ ಇಲ್ಲ ಅಂದ್ರೂ ಕೂಡ ಮುಂದೆ ಬರ್ತಕ್ಕಂಥ ಒಂದು ವರ್ಷದಲ್ಲಿ ನಾವು FKCCI ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಈ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಒಂದು ಆಶ್ವಾಸನೆ ನಿಮ್ಗೆ ಕೊಡ್ತಾ ಇದ್ದೀವಿ. ಯಾಕೆ?
ಹಾಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯಾಭಿವೃದ್ಧಿ ನಿಗಮ ಬೆಂಗಳೂರು ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ ಇದಾಗಿದೆ. Kalyana karnatakaudyogamela ಯುವ ಸಮೃದ್ಧಿ ಸಮ್ಮೇಳನ 2025. Nachiketa, Renuka ND, Chandrashekhar, Dhare Rajaratna. ಸಾಂಕೇತಿಕವಾಗಿ 5 ಮಂದಿಗೆ ಇಲ್ಲಿ ನೇಮಕಾತಿ ಪತ್ರವನ್ನು ವಿತರಿಸಲಾಗ್ತಾ ಇದೆ. ರಿಯಾಜ್ ಶೇಖ್, ಸೈಯದ್ ನವಾಜುದ್ದೀನ್, ಸೈಯದ್ ನವಾಜುದ್ದೀನ್, Chetan, Mallikarjun C, Bhagyashree, ITS financial services, Dhare Rajaratna, Patil rail infrastructure private limited ಕಂಪನಿಗೆ ಆಯ್ಕೆಗೊಂಡಿದ್ದಾರೆ. Riyaz Sheikh, Patil rail infrastructure private limited ಕಂಪನಿಗೆ ಆಯ್ಕೆಯಾಗಿದ್ದಾರೆ. Syed Nawazuddin, Patil rail infrastructure private limited ಕಂಪನಿಗೆ ಆಯ್ಕೆಯಾಗಿದ್ದಾರೆ. 2025 ಮಾರ್ಚ್ ಏಪ್ರಿಲ್ನಲ್ಲಿ ನಡೆದಂತಹ ಉದ್ಯೋಗ ಮೇಳದಲ್ಲಿ ಸುಮಾರು 67 ಮಂದಿ ವಿದೇಶಿ ಕಂಪನಿಗಳಿಗೆ ಆಯ್ಕೆಯಾಗಿ ಸ್ಟೆಲೆಂಟಿಸ್ ಕಂಪನಿಗೆ ಆಯ್ಕೆಯಾಗಿದ್ದಾರೆ.
ಸೈಯದ್ ರಶೀದ್ ಹುಸೇನ್ ಆಯ್ಕೆಯಾಗಿರುವಂಥವರು. ಚೇತನ್ ಮಲ್ಲಿಕಾರ್ಜುನ್ ಸಿ 90,000ದಿಂದ 1 ಲಕ್ಷ ರೂಪಾಯಿಗಳ ಸಂಭಾವನೆಯನ್ನು ಪಡೆಯುವ ಕೆಲಸಕ್ಕೆ ಆಯ್ಕೆಯಾಗಿದ್ದಾರೆ. ಯುರೋಪ್ ಖಂಡದ ಸ್ಲೋವಾಕಿಯಾ ದೇಶದ ಕಂಪನಿಗೆ ಆಯ್ಕೆಯಾಗಿರುವಂಥವರು. ಸ್ಟೆಲೆಂಟಿಸ್ ಕಂಪನಿಗೆ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳು 67 ಮಂದಿ. ಅವರಿಗೆ ಟೊಯೋಟಾ ಪ್ಲ್ಯಾಂಟ್ನಲ್ಲಿ ವಿಶೇಷವಾದಂಥ ತರಬೇತಿಯನ್ನು ಇದಾಗಲೇ ನೀಡಲಾಗಿದೆ. ಸಾಂಕೇತಿಕವಾಗಿ ಇಂದಿಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಮೂರು ಜನರಿಗೆ.